ಏಯ್ ಕಾಳಿ ಮಗ, ಅವ್ವ ಕಾಳಿ ಕಾಳಿ, ಓಯ್ ಮಗ ಕಾಳಿ, ಒಡೆ ಸೇರ್ಕೊಂಡು ಏನು ಮಾಡ್ತಾ ಇದ್ದಾಳೆ ಇವಳು?
ಬರಬೇಕು ಬರಬೇಕು ಮನೆ ಯಾಳ್ರು.
ಓಯ್ ನನಗೆ ಯಾಕೆ ಹಂಗಂದಿ ಎಮ್ಮೆ ನೀನು? ಹಾಂ, ನಾನೇನು ಮನೆ ಹಾಳು ಮಾಡಿದ್ದಾನು?
ಏನು ಅಮ್ಮಿ ಗಿಮ್ಮಿ ಅಂತ ಇದೆಯಲ್ಲ, ಏನು ತಿಗಕರ್ದ ನಿನಗೆ? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ. ಏನು ಬೊಗಳು?
ತಪ್ಪು ತಿಳ್ಕೊಬೇಡಕ್ಕ ನವ. ನೋಡು, ನೀನು ನನ್ನ ತಂಗೆ, ನನ್ನ ತಂಗಿ ಇದ್ದಂಗೆ, ಹಂಗೇನ ತಪ್ಪು ತಿಳ್ಕೊಬೇಡ. ನಾನು ಆ ಥರದವನಲ್ಲ, ನಾನು ಒಳ್ಳೆ ಮನ್ಸ.
ನೀನು ಎಷ್ಟು ಒಳ್ಳೆನೋ ಅಂತ ಗೊತ್ತು ಕತೆ. ಇಲ್ಲ ನನ್ನ ಮಗ ಅವನು ಲೋಪ ನನ್ನ ಮಗ ಎಲ್ಗೋದವನು ಎಲ್ಗೋದವನು ಅಂತ.
ಅಯ್ಯೋ ಕಾಳಕ, ಹೋಯ್ತು ಕಂದ್ಬಿಡು, ನಿನ್ನ ಜೀವನ ಎಲ್ಲ ಯಾಕೊಟ್ಟೋಯ್ತು, ನಿನ್ನ ಜೀವನ ಎಲ್ಲ ಹೋಯ್ತು ಕಣವ. ಪಾಪ ಈ ಚಿಕ್ಕ ವಯಸ್ಸಿಗೆ ಹಿಂಗಾಗಬಾರ್ದಾಗಿತ್ತು ನಿನಗೆ. ಹೊಟ್ಟೆ ಉರ್ದೋಯ್ತದೆ ನೆನ್ಸ್ಕೊಂಡ್ರೆ.
ಯಾಕಪ್ಪ ಯಾಕೆ ಹೊಟ್ಟೆ ಉರ್ದೋದದು ಕತ್ಕೊಂಡಿದ್ದದ ಉರ್ದೋಗಕ್ಕೆ?
ನೋಡು ನೋಡು, ಹಿಂಗೆ ಮಾತಾಡಿದ್ರೆ ನನಗೆ ಬಂದಿರೋ ವಿಷಯ ಹೇಳ್ತಾನೆ ಹಂಗೆ ಹಿಂಗೆ ಹಿಂಗೆ ಮಾತಾಡ್ರೆ ನೀನು.
ಇನ್ನೆಂಗೆ ಮಾತಾಡೋದು ನಿನಗೆ? ಇನ್ನೆಂಗೆ ಮಾತಾಡೋದು? ಹಿಂಗೆ ಮಾತಾಡ್ದ ನೀ?
ಹಂಗಲ್ಲ ಕಣವ, ನೋಡು ನಾನು ಅರ್ಥ ಮಾಡ್ಕೊ. ನಾನೇನು ಕೆಟ್ಟ ದೃಷ್ಟಿಯಲ್ಲಿ ಮಾತಾಡ್ತಾ ಇದ್ದೆ ನಾನೇನು ಕೋಟೆ ಒಳ್ಳೆ ದೃಷ್ಟಿಯಲ್ಲಲ್ವ ಮಾತಾಡ್ತಾ ಇರೋದು. ಮರಿಯಣ್ಣ ಕೆರೆ ತಾವ ಆಟ ಮಾಡ್ಕೊಂಡು ಕೂತವನೆ ಕಣವ, ಆಟ ಮಾಡ್ಕೊಂಡು ಕುಂತವನೆ.
ಯಾಕೆ ಯಾಕೆ ಕೂತಿದ್ದನು?
ಆರಕ್ಕೆ ಯೋಚನೆ ಮಾಡ್ತಾ ಕುಂತವನೆ ಕಣವ. ತಡಾರನ್ ಬೀಳಕ್ಕೆ ಹೋಯ್ತಿದ್ದ, ನಾನೇ ಕುಣ್ಸುಟ್ ಬಂದೀನಿ. ಬೀಳ್ಬೇಡ ಸುಮ್ಕಿರು, ನಿನ್ನ ಎರ್ತಿಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದೆ ಕಣವ ನಾನು.
ಕುಡುಕ್ ಮುದೇವಿ ನನ್ನ ಮಗನ ಹೊಡೆದ್ರೆ ಮೊಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ತಳುಟ್ ಬರೋಗ ಹೋಗಿ ಹೋಗು ಹೋಗು, ಸಾಯ್ಲಿ ಅವನು. ತಳುಟ್ ಬರೋಗು ನನ್ನ ಮಗ ಇಲ್ದವ್ರು ಒಳ್ಳೇದು ಕತೆ. ಹೋಗು ಹೋಗು. ಆ ನನ್ನ ಮಗ ಏನು ಮಾಡಕ ಅವನು ದರ್ದ್ರ ನನ್ನ ಮಗ ಮನೆಗೆ ಅದೇ ಇಟ್ಟು ದಂಡವಾಗಿ ಅವನು ಬೇಕು ಕತ್ತ ಹೋಗು. ಅವನು ಗಂಡ ಅಂತ ಅನ್ಬೇಕಲ್ಲ ಲೋಪ ನನ್ನ ಮಗನ ಕಿತ್ತೊಗೊಂಡು ಹೊಡೆದ್ಬಿಡ್ತೀನಿ ಅವನಿಗೆ ನಿನಗೆ ಎಲ್ಲವ. ಸುಬ್ಬಾಯ ಮುಚ್ಕೊಂಡು ಹೊಂಟೋಗ್ಬಿಟ್ರು ಸರಿ ನೀವು.
ಅಯ್ಯೋ ಇದೇ ಕಾಳಿ, ಇದೇ ಕವ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು?
ಏನು ಮಾತಾಡೋರು ಏನು ಮಾತಾಡೋರು ನಿನಗೆ? ಸಾಯ್ತೀನಿ ಕೆರೆಗೆ ಬೀಳ್ತೀನಿ ಅಂದವನ ತಳ್ಬಿಟ್ಟು ಬರ್ಬೇಕಾಗಿತ್ತು ನೀನು. ಅವನಿಂದ ಏನು ಉದ್ಧಾರ ಆಗಿದ್ ನಮ್ಮ ಮನೆ, ಏನು ಉದ್ಧಾರ ಆಗಿರೋದು ಅಂತ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಓಡೋದ್ರೆ ಕೆಪಾಲ ಸೇರಿಸಿ ಹೆಂಗೆ ಹೊಡಿತೀನಿ ಅಂತ ಗೊತ್ತಿಲ್ಲ ನಿನಗೆ. ನನ್ನ ಗಂಡನ ಕರ್ಕೊಂಡು ಹೋಗ್ಬಿಟ್ಟು ಚೆಂಗುಲ್ಗಡೆ ಕರ್ಕೊ ಹೋಗಿಲ್ಲ ನೀನು. ನನಗೆ ಕಲಿ ಅನ್ಕಂದ್ವಿ ಅಂತ ನಿನ್ನ ಬುದ್ಧಿನ ಕಲ್ಸ ಕರ್ಕೊ ಹೋಗಿದ್ದ. ಬಿಸ್ ಹತ್ರ ಸಾಯ್ತಾನ ಹೋಗು, ನನಗೇನು ಹೇಳಕ್ ಬಂದಿದೀಯ ನೀನು?
ನೋಡ್ದಾ, ಕಟ್ಕೊಂಡ್ ಗಂಡನ ಬಗ್ಗೆ ಒಂಚೂರು ಆರ ಗೌರವ ಇಲ್ದಾನೆ ಮಾತಾಡ್ತೀಯಲ್ಲ ನೀನು. ಸರಿಯಾ ನಿನ್ ಬುದ್ಧಿ ಕಲ್ತಿರೋದು?
ನಾನು ನೋಡು ಒಳ್ಳೆ ಮತ್ತೆ ಹೇಳ್ತಾನೆ, ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ಸರಿ ನೀನು. ಇಲ್ಲ ಅಂದ್ರೆ ಮತ್ತೆ ನಿಂಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ, ಚೆಂಗಲ್ ನನ್ನ ಮಗನೇ ನೀನು ಒಳ್ಳೆ ಬುದ್ಧಿ ಕಲ್ತಿದ್ರಲ್ಲ ಅವನಿಗೆ ಹೇಳ್ಕೊಡಕ್ ನೀನು. ಹೋಗು ತಲುಟ್ ಬರೋಕು ಕೆರೆಗೆ, ನನಗೇನು ಹೇಳಕ್ ಬಂದಿದೀಯ? ನೀನು ನನ್ನ ಮಗನ್ ಕೊಟ್ಟು ನಾನು ನಿನ್ನ ಗಳ್ಗು ಇರಕ್ಕೆ ಕತೆ, ನಾನು ಹೋಯ್ತೀನಿ ಕತೆ ಹೋಗು. ಇವನ್ ಕುಟೆ ಬಳಕದ ನಾನು ಬಳಕಿಲ್ಲ ನಾನು, ಇನ್ನು ಇರಕ್ಕೂ ಇಲ್ಲ ನಾನು ಗಳ್ಗುವೆ. ಸಾಸ್ವಿ ಡಬ್ಬದಲ್ಲಿ ದುಡ್ಡು ಮಾಡಿದ್ರೆ ಕತ್ಕೊಂಡು ಹೋಗನ್ ಕತ್ಕೊಂಡು ಎಲ್ಗ್ರಲ್ಲ ಹೋಗಿದ್ರಿ?
ಅಯ್ಯೋ ನಾವೇ ಎಲ್ಗ ಹೋಗಿದ, ನಾವೇ ಸಾಸ್ವಿ ಡಬ್ಬದಲ್ಲಿ ದುಡ್ಡು ತಗೊಂಡಿದ್ದವು.
ಮಳ್ಳ ನನ್ನ ಮಗನೇ ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಾ ನಿನಗೆ?
ಏನ್ ಮಗ ಕಾಳಿ ಹಿಂಗ್ ಮಾತಾಡಿಯ ನೀನು? ಹಿರಿಯರು ಕಿರಿಯರು ಅನ್ನೋದು ಒಂಚೂರು ಆರೆ ಗೌರವ ಕಲ್ತಿಲ್ವ ನೀನು?
ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು?
ಏನು ಗೌರವ ಕೊಟ್ಟ ನಿನಗೆ ಬೇರೆ ಗೌರವ ಎಲ್ಲಿ ತಂದು ಕೊಡೋದು ಗೌರವ ಬೇರೆ ನಿನಗೆ ಇದ್ರ ತನಕ ಕೊಡಕ್ಕೆ. ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು ಉಗ್ದರ್ ಯಾರು ಕ್ಯಾಕರ್ಸಿ ಮಕ್ಕೆ ಹೊಸಿ ನ್ಯಾಯ ಬುದ್ಧಿ ಕಲಿ ಲೋಪ ನನ್ನ ಮಗನೇ. ಹೋಗಿ ತೊಳ್ಬಿಟ್ಟು ಬರೋಗು ಒಳ್ಳೆ ಮಾತಲ್ಲಿ. ಸರಿ ತೊಳ್ಳೂರು ಸರಿ, ಅದಾನ್ ಬೀಳ್ತಿದ್ದನ್ನ ಯಾಕೆ ತಡ್ದೆ ನೀನು? ಬೀಳ್ತಿದ್ದ ತಾನೆ ಯಾಕೋ ತೊಳ್ಗೋಗಂತಾನೆ ಯಾಕೆ ತಡ್ದೆ ನೀನು ಅಂತ ಅರ್ಧಬಿಟ್ಟು ತಿರ್ಗಾ ನನಗೆ ಬೇರೆ ಹೇಳಕ್ ಬಂದಿದ್ಯಲ್ಲ, ನಾಚಿಕೆ ನಿನಗೆ.
ಅಲ್ಲ ಕಣವ್ವ, ಅಯ್ಯೋ ಭಗವಂತ ಶಿವ, ಎಂಥ ಕಾಲ ಬಂದ್ಬಿಡ್ತಪ್ಪ. ಎಲ್ಲಾರಿಯ ಎಲ್ಲಾರು ನನ್ನ ಗಂಡ ಸತ್ತೋಗ್ಬಿಟ್ರೆ ಏನಪ್ಪ ಗತಿ? ಏನಪ್ಪ ನಾನು ಮುತ್ತೈಸ್ತಾನ ಗಟ್ಟಿಯಾಗಿರ್ಲಿ ಅಂತ ಅದೆಷ್ಟೋ ದೇವ್ರುಗಳ್ಗೆ ಆಕೆ ಕಟ್ಕೊಂಡಾರೋ. ತೊಳ್ಬಿಟ್ಟು ಬರೋಗು ಅಂತೀಯಲ್ಲ ಕೆರೆಗೆ ನೀನು. ಈ ಮಾತು ಮಾತಾಡ್ಬೋದಾ ಕಾಳಿ ನೀನು? ನಿನ್ನ ಬಾಯಿಲಿಂತ ಮಾತುಗಳು ಬರ್ಬೋದಾ?
ಹಾಂ, ಇನ್ನೇನು ಅನ್ಬೇಕು? ಅವನಿಂದ ಏನು ಉಪಯೋಗ ಆಗಿರೋದು? ಏನು ಉಪಯೋಗನೇನಾ? ಯಾತ್ರನು ಜೀರಿಗೆ ಡಬ್ಬ ಕಾಸು ಮಾಡ್ರು ಕತ್ಕೊಂಡು ಹೋಗಿರೋನು. ಅವ್ನು ಇದ್ರೆಷ್ಟು ಸತ್ರೆಷ್ಟು ಹೇಳು? ಹೆಂಗೋ ಆಕಾಶ ಮೂರು ಕಾಸ ಜೀರಿಗೆ ಡಬ್ಬದಲ್ಲಿ ಮಡಗಿದ್ರೆ ಅದನ್ನು ಕತ್ಕೊ ಹೋಗೋಣಲ್ಲ. ಇನ್ನು ನನ್ನ ಪೂಜೆ ಮಾಡ್ಬೇಕಾ? ಪೂಜೆ ಮಾಡ್ಬೇಕಾ? ಹೋಗು ಹೇಳೋಗು.
ಏನಂತ ಹೇಳನವ? ಏನಂತ ಹೇಳನೆ?
ಇನ್ನೇನಂತ ಹೇಳಿಯ ನೀನು? ಹಂಗನು ಕೆರೆಗೆ ಬಿದ್ರೆ ಸರಿ ಅಂತ, ಇಲ್ಲಾಂದ್ರೆ ಬಂದೆ ಅವಳೇ ಕೆರೆಗೆ ಹಸ್ತಾಳಂತ ನಿನ್ನ ಅಂತ ಹೇಳೋಗು.
ಕಾಳಿ, ನನ್ನ ಮಾತು ಕೇಳವ ನೀನು. ನೋಡು, ಒಂದ್ಸತಿ ಹೋದ್ಮೇಲೆ ಮತ್ತೆ ಬರೋಕಿಲ್ಲ, ಆಯ್ತಾ? ಅರ್ಥ ಮಾಡ್ಕೊ ನೀನು. ನೀನು ಒಂದು ಮಾತು ಬರ್ತದೆ, ಗಂಡ ಹೆಂಡ್ತಿನ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೋಬಾರ್ದು, ಸರಿಯಾ? ಹೋಗು ಹೋಗು ಕಾಳಿ, ಹೋಗು. ನೀನು ಗಂಡಂಗೆ ಸಂಸಿ ಕರ್ಕ ಬರೋಗ್ ಮನೆಗೆ.
ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನೀನೇ ಕೆರೆಗೆ ತೊಳ್ಬಿಟ್ಟು ನೀನು ಬಿದ್ದೋಗೋಗು. ನೀನೇ ನಿದ್ದೇನು ಸಾಧಿಸ್ಬೇಕಾಗಿಲ್ಲ, ಹೋಗು ಹೋಗು.
ಏನಮ್ಮಿ ನಿಮ್ಮ ಅವ್ವನ್ ಕಾಳಿ, ನನ್ ಬಿಡು ಅನ್ನಕ್ಕೆ ನೀನು ಯಾವಳಮ್ಮಿ, ನೀನು ಯಾವಳು ಅಂತ?
ಅಯ್ಯೋ ಲೋಪ ನನ್ನ ಮಗನೇ, ಯಾರಿಗ್ಲ ಬಡ್ಡಿ ಅಂತ ಇದೀನಿ ನೀನು? ಕತ್ತೆ ನನ್ನ ಮಗನೇ. ಅಯ್ಯೋ ಅಯ್ಯೋ
ಅಯ್ಯೋ, ಹೊಡೆದಾಕ್ಬಿಟ್ಲಲ್ಲಪ್ಪ ಕಾಳಿ, ಹೊಡೆದಾಕ್ಬಿಟ್ಲಲ್ಲ ನನ್ನ,
ಹೊಡೆದಾಕ್ಬಿಟ್ಲಲ್ಲವ್ವ. ಅಲ್ಲ, ನನಗೆ ಕಮ್ಮಿ ಬಂದಿ ನೀನು? ಬಾಯಿ ಮುಚ್ಕೊಂಡು ಹೊಟ್ಟೋಗು. ಅವನೇನಾರು ಮನೆಗೆ ಬಂದ್ರೆ ಮಾತ್ರ ನಾನೇ ಸಾಯಿಸ್ಬಿಡ್ತೀನಿ ಮೆಟ್ರೆ ಅಂತ ಹೇಳ್ಬಿಡು. ಕೆರೆಗೆ ಬಿದ್ದು ಸಾಯ್ಬೇಕು ಅವನು. ಸಾಯ್ನಿಲ್ಲ ಅಂದ್ರೆ ಮಾತ್ರ ನಾ ಸುಮ್ಮನೆ ಇರಕ್ಕಿಲ್ಲ ಅಂತ ಹೇಳ್ ಕಳ್ಸು, ಹೇಳೋಗು ನೀನು ಹೋಗಿ ಅವನಿಗೆ. ಇಲ್ಲ ನೀನೇ ತಳ್ಳಿಯೋ, ಇಲ್ಲ ಅವನೇ ಬಿದ್ದನೋ ಅದು ನನಗೆ ಗೊತ್ತಿಲ್ಲ ಬಿಟ್ಕ. ಅವ್ನು ನನ್ನ ಮಗ ಸಾಯ್ಬೇಕು ಅವನು, ಅವ್ನು ಸಾಯ್ಬೇಕು ಅಷ್ಟೇ ನಾನು ಕೇಳ್ಕೊತಿರೋದು ನಾನು.
ಹೋಗೋಗು, ನಿನ್ನಂತ ಎತ್ತಿರಿರ್ಬೇಕು.
ಇಲ್ಲ ಬಂದ್ಬಿಡು, ಮಾಡಿದ್ರೆ ಮಾಡ್ಕೊಂಡಿರಪ್ಪ ಅಂದ್ಬಿಟ್ಟು ಸಹಿಸ್ಕೊಂಡು ಸೇರ್ಸ್ಕೊತೀನಿ ಮನೆ ಒಳಕ್ಕೆ ಬಪ್ಪ ಇರುವೆ ಅಂತ. ಹೊಲ ಬಾಯಿ ಮುಚ್ಕೊಂಡು
ಹೊಡೆದು ಬಿಡ್ಲಲ್ಲಪ್ಪ ಕಾಳಿ.
ಮಾಡಿದಾನೆ ಮುತ್ತಿಕ್ತಿರ ನಿನಗೆ. ಓಲ ಬಾಯಿ ಮುಚ್ಕೊಂಡು ಹೇಳ್ಬಿಡು ಅವನಿಗೆ, ಬರೋತ್ಗೆ ಬಿದ್ರೆ ಸರಿ ಕಾ ಕೆರಗೆ ಇರಂತ ಬಂದು ಕೆರಗೆ ಹಸ್ತಾಳಂತೆ ಅಂತ. ಅಲ್ಲ ಕಂತೆ ತಕ್ಕಂಗೆ ಬಂತೆ ಅನ್ಕೊಂಡು ಬಂದವನಲ್ಲಿ ಅವನ ಕಡೆಗೆ. ದರ್ದ್ರ ನನ್ನ ಮಕ್ಳ, ಪೋಲಿ ನನ್ನ ಮಕ್ಳ.
ಹೋಗವ ಹೋಗು ಸಾಕು, ನಿನ್ನಂತ ಇರ್ತೀನಿ ಇರ್ಬೇಕು ಅನ್ನ. ಅದಕ್ಕೆ ಬಿಟ್ಬಿಟ್ಟು ಓಡೋಗಿದ್ದು.
ಏನಂಗೆ ಒಣಗರ್ದಿಲ್ಲ, ನಿಂತ್ಕೊ ಮಾತಾಡ್ಲ.
ಮಾತಾಡ್ತಾರೆ ಮಾತಾ.
ಅಲ್ಲ ನೋಡ್ರಪ್ಪ ನೋಡಿ, ನಿಮ್ಮ ಮರಿಯನಂಗೇನು ಬುದ್ಧಿ ಬೇಡವಾ? ಈ ಚಂಗುಲ ನನ್ನ ಮಗನ ಜೊತೆ ಹಾಕೊಂಡು ಜೀರಿಗೆ ಡಬ್ಬದಲ್ಲಿ ಕಾಸು ಮಡ್ಗಿವ್ನಿ. ಹಾಂ, ಎಲ್ಲರಿಯ ಆರು ಕಾಸ ಮೂರು ಕಾಸ ಅದ್ರ ಜೊತೆ ಕೂಡಿಸ್ತಾರೆ, ಅದನ್ನೇ ಕತ್ಕೊ ಹೋದಾರೆ. ಎಲ್ಲಿ ಕೊಟ್ಟು ಮಡಗಿದ್ದ ಇವನು?
ಹೇಳಿ ನೀವೇ. ನಾನು ಅಯ್ಯೋ ಓಲೆ ತಗೆ ಇನ್ನೇನು ಮಾಡೋಕ್ಕಾಕಿಲ್ಲ ಅಂತ ಸಹಿಸ್ಕೊಂಡು ಸಹಿಸ್ಕೊ ಬಂದೆ. ನಾನು ತಾನು ಏನಂತ ಶಿಕ್ಷೆ ಕೊಡನೆ, ಬರೀ ಆಗ್ತೆ ಚಂದಾಗಿ ನಾಕೆ ಅಲ್ಲಲ್ಲೇ ಅಲ್ಲಲ್ಲೇ ನಾಲ್ಕು ನಾಲ್ಕು ಏಟ್ನು ಕೊಟ್ಕೊಂಡು ಕೊಟ್ಕೊಂಡು ಬರ್ತೇವ್ನಿ. ಏನು ಕುಡಿಸಿದಾನ ಒಡೆದಾನ ಬಡಿದಾನ ಇದ್ದಾನ, ಇನ್ಯಾವಾಗ ಬುದ್ಧಿ ಕಲಿಬೇಕೇನು ಹೇಳಿ ಮತ್ತೆ. ನಾನುವೇ ತಿಕ್ತಲ್ ಜಾಗ ಇಲ್ದಂಗೆ ಬರೀ ಹಾಕಿನಿ. ಕಲಿತಾನೇನೋ ಕಲ್ತಾನೇನೋ, ಇವತ್ತು ಕಲ್ತಾನೇನೋ ನಾಳೆ ಕಲ್ತಾನೇನೋ ಬುದ್ಧಿ ಅಂದರೆ ಇವ್ನು ಯಾವಾಗ ಕಲಿಯೋದಿವನು ಹೇಳಿ ನೀವೇ. ಕೋಪ ತಕ್ಕಿಲ್ವಾ? ಅದಕ್ಕೆ ಹೇಳಿನಿ, ಕ್ಯಾರ್ಗವನಾದ್ರು ಬೀಳಿಲ್ಲ ಅಂದರೆ ನಾಳೆ ತಗೊಂಡೋಗಿ ಎಸಿತೀನಿ ನನ್ನ ಮಗನ, ಬಿಡಕ್ಕಿಲ್ಲ ನಾನು. ಇದೇನು ಕಾಳಿಂಗ್ ಅಂತಳ ಅಂತ ಸಿಕ್ಕಿರ ನೀವು. ಕೋಪ ತಕ್ಕಿಲ್ವ ಹೇಳಿ ನನಗೆ? ಅದಕ್ಕೆ ಕಣ್ರಪ್ಪ, ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.